ಸರ್, ನಮಗೆ ಗೌರವಧನ ಗೌರವಧನ
ಬಿಡುಗಡೆ ಆಗಿಲ್ಲ ಸರ್ ನಮ್ಗೆ. ಅಷ್ಟೇ ಸರ್ ನಮ್ಗಾಗಿರೋದು.
ನಮ್ಗೆ ಗೌರವಧನ ಬಿಡುಗಡೆ ಆಗಿಲ್ಲ ಸರ್. ಮತ್ತೆ ನಮಗೆ ಹತ್ತು ಸಾವಿರ ಕೊಡ್ತಾ ಇರೋದು ಯಾವುದಕ್ಕೂ ಸಾಲ್ತಾ ಇಲ್ಲ ಸರ್. ಸ್ವಲ್ಪ ಜಾಸ್ತಿ ಮಾಡಿ ಅಂತ ಕೇಳ್ಕೊಂತ ಇದೀವಿ ನಾವು.
ಮತ್ತೆ
ಮತ್ತೆ ಮಂತ್ಲಿ ಮಂತ್ಲಿ ಒನ್ ಫಸ್ಟ್ ವೀಕಲ್ಲೇ ನಮಗೆ ಸ್ಯಾಲ್ರಿ ಬಿಡುಗಡೆ ಮಾಡಬೇಕು. ಈಗ ನಾಲ್ಕು ತಿಂಗಳಾಗಿದೆ. ಒಂದು ಸಂಸಾರ ನಡೆಸಬೇಕು ಅಂದ್ರೆ ನಾವೇನೋ ಹೆಣ್ಮಕ್ಳು, ಗಂಡ್ಮಕ್ಳು ಯಾವ ರೀತಿ ಮಾಡ್ತಾರೆ? ಲೀಡ್ ಲೀಡ್ ಮಾಡೋ ಮೆಂಬರ್ಸೇ ಅವರು, ಬಾಯ್ಸು. ಅವ್ರು ಹೇಗೆ ಲೀಡ್ ಮಾಡ್ತಾರೆ? ಹತ್ತು ಸಾವಿರ ನೀವೇ ಥಿಂಕ್ ಮಾಡಿ ಸರ್, ಹತ್ತು ಸಾವಿರ ಯಾವುದಕ್ಕೆ ಸಾಲುತ್ತೆ? ಈಗಿನ ಇದು ಅಕ್ಕಿ ರೇಟ್ ನೋಡಿದೀರಾ ಎಷ್ಟಿದೆ, ಎಣ್ಣೆ ರೇಟ್ ನೋಡಿದೀರಾ ಎಷ್ಟಿದೆ ಅಂತ.
ಎಣ್ಣೆ ರೇಟ್ ಎಷ್ಟಿದೆ ಸರ್? ಹತ್ತು ಸಾವಿರ ರೂಪಾಯಿ ಕೊಟ್ಟು ನಾವು ಸಂಸಾರ ಹೇಗ್ ಮಾಡೋದು?
ಹತ್ತು ಸಾವಿರ ಯಾವ ರೀತಿ ಮಾಡೋದು?
ಮಕ್ಕಳನ್ನ ಸ್ಕೂಲ್ ಕಳ್ಸೋದು ಹೇಗೆ? ಬಾಡಿಗೆ ಕಟ್ಟೋದು ಹೇಗೆ ನಾವು?
ಸರ್, ನಾವು ಪರ್ಮನೆಂಟ್ ಟೀಚರ್ಗಿಂತ ಶ್ರಮ ವಹಿಸಿ ಮಾಡ್ತೀವಿ, ಆದ್ರೂನು ಇದು ಮಾಡ್ತಾರೆ.
ನಾವು ಇರೋ ರೆಗ್ಯುಲರ್ ಟೀಚರ್ಸ್ಗಿಂತ ಜಾಸ್ತಿ ಮಾಡ್ತಾ ಇದೀವಿ ಸರ್. ಅವ್ರು ಕೊಡೋ ವರ್ಕ್ ಹೆಚ್ಚಾಗಿ ಮಾಡ್ತಾ ಇದೀವಿ.
ಟೀಚರ್ಸ್ಗಳಿಗಿಂತ ಹೆಚ್ಚಾಗಿ
ಮಧು, ಏ ಏನಾಯ್ತು ಈ ಪ್ರಾಥಮಿಕ ಪ್ರೌಢಶಾಲೆ ಅತಿಥಿ ಶಿಕ್ಷಕರು ನಾಲ್ಕು ತಿಂಗಳಿಂದ ಅವ್ರಿಗೆ ಕೊಡೋ ಹತ್ತು ಸಾವಿರನು ಕೊಡ್ತಾ ಇಲ್ಲ ಅಂತಲ್ಲ.
ನೀನೇ.
ಟೆನ್ ತೌಸಂಡ್ ರುಪೀಸ್ ಅವ್ರಿಗೆ ಕೊಡೋದು, ಬೇರೆಯವ್ರಿಗೆಲ್ಲ ಅರವತ್ತು ಎಪ್ಪತ್ತು ಸಾವಿರ ಕೊಡ್ತೀವಿ ರೆಗ್ಯುಲರ್ ಟೀಚರ್ಸ್ಗೆ
ಎಸ್ ಸರ್.
ಹೌದು ಹೌದು,
ಕೆಲಸ ಮಾಡ್ತಾರೆ.
ಒಂದೊಂದು ಲಕ್ಷ ಇದೆ ಸರ್ ಒಬ್ಬೊಬ್ರಿಗೆ ಈಗ ಸೀನಿಯರ್ಗಳಿಗೆ.
ಹಾ, ಇಮಿಡಿಯೇಟ್ ಆಗಿ ಇದನ್ನ ಸಾರ್ಟ್ ಔಟ್ ಮಾಡಿ.
ಇಲ್ಲ ಅವ್ರಿಗಿಂತ ಹೆಚ್ಚಾಗೆ ಮಾಡ್ತಾ ಇದೀವಲ್ಲ ಕೆಲಸನ
ಹಾ, ಅವ್ರಿಗೆ ಎಕ್ಸ್ಟ್ರಾ ಕೊಡೋದನ್ನ ಅದನ್ನ ನಮ್ಮ ಸಪ್ರೇಟ್ ಮಾತಾಡೋಣ. ಈಗ ಇಮಿಡಿಯೇಟ್ ಆಗಿ ಇದನ್ನ ಮಾಡಿ. ಹಾ,
ಮತ್ತೆ ವೇತನ ಜಾಸ್ತಿ ಮಾಡಿಸ್ಕೊಡಿ sir ಸ್ವಲ್ಪ.
okay okay will will work it out. ಏ ಇವ್ರೆ, ಏ ಇದನ್ನ ಕೊಡ್ತೀನಿ ಒಂದು.
ಸರ್.
ಎರಡನೇದು, ಇವ್ರಿಗೆಲ್ಲ ನಾವು ಬೇರೆ ಟ್ರಸ್ಟ್ಗಳಿಂದ ತಗೊಂಡು ಅವ್ರಿಗೆ ಸಹಾಯ ಮಾಡಕ್ಕೆ ಏನಾದ್ರು ವರ್ಕೌಟ್ ಮಾಡ್ತೀವಿ.
ಸರ್, ಆ ಥರ ಟ್ರಸ್ಟಿಂದನೂ ತೊಗೊಂಡಿದ್ರು ಸರ್. ಹೋದ್ ಸರಿ ಸಿ ಎಸ್ ಆರ್ ಫಂಡ್ ಅಂತ ತೊಗೊಂಡ್ರು, ಬಟ್ ಸ್ಯಾಲ್ರಿ ಮಾತ್ರ ಕೊಡಲಿಲ್ಲ ಸರ್.
ಯಾರು ಯಾರು
ನಾಲ್ಕು ತಿಂಗಳು ಕೆಲಸ ದುಡಿಸ್ಕೊಂಡ್ರು, ಒಂದು ರೂಪಾಯಿ ಹೋಗ್ಲಿ ಕ್ಲಾಸ್ ಯಾರಂತ ಗೊತ್ತಿಲ್ಲ ಸರ್.
ಯಾರು
ನಮಗೆ ಮೆನ್ಷನ್ ಮಾಡೋ ಟೊಯೋಟಾ ಕಂಪ್ನಿ ಅಂತ ಹೇಳಿದ್ರು.
ಇಲ್ಲ ಸರ್,
ಬಟ್ ಹೋಗ್ಲಿ ಅಲ್ಲಿ ಟೀಚರ್ಸ್ ವರ್ಕ್ ಮಾಡ್ತಾ ಇದ್ರಲ್ಲ ಸರ್, ಅವರು ಕೂಡ ಕೊಡಲಿಲ್ಲ ನಮಗೆ. ಏ ಬಿಡು ಮಾಡಿದ್ದಾರೆ, ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಫೋರ್ ಫೋರ್ ತೌಸಂಡ್. ಅವ್ರು ನೋಡಿದ್ರೆ ಅಷ್ಟೊಂದು ಸ್ಯಾಲ್ರಿ ತೊಗೊತಾರೆ, ಒಂದು ರೂಪಾಯಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅವರು. ಆ ಥರ ನಾನು ನಾನೇ ಸಾಕ್ಷಿಯಾಗಿ ನಾಲ್ಕು ತಿಂಗಳು ವರ್ಕ್ ಮಾಡಿದ್ದೀನಿ ಸರ್.
ನಾವು ಮಾಡಿದೀವಿ ಸರ್.
ಟೊಯೋಟಾ ಕೊಡ್ತೀವಿ ಅಂತ ಹೇಳಿದ್ರ?
ಅವರು
ಸರ್ ಹೌದು, ಹ್ಞೂ, ಟೊಯೋಟಾ ಅಂತ ನಮಗೆ ಮೆನ್ಷನ್ ಮಾಡಿದ್ದು. ಅದು ಯಾವ ಫಂಡ್ ಅಂತ ನಮ್ಗೆ ಹೇಳಲಿಲ್ಲ. ಸಿ ಎಸ್ ಆರ್ ಫಂಡು ಟೊಯೋಟಾಯಿಂದ ನಿಮಗೆ ಬಿಡುಗಡೆ ಮಾಡ್ತೀವಿ ಕೊಡ್ತೀವಿ ಅಂತ. ಈಗ ಟೊಯೋಟಾದವ್ರು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನಮ್ ನಿಮ್ಗೇನಾದರೂ ನಾವೇನಾದರೂ ಮಾಡ್ಕೊಡ್ತೀವಿ ಅಂತ ಏನಾದರೂ ಬರ್ದು ಕೊಟ್ಟಿದ್ವಾ, ಅಗ್ರಿಮೆಂಟ್ ಮಾಡಿದೀವಾ, ಹೋಗ್ಲಿ ನಿಮ್ಮನ್ನ ತೊಗೊಂಡಿದ್ದೀರಲ್ಲ ಅದಕ್ಕೆ ಅಂತೆಲ್ಲ ಕೇಳಿದ್ರು ಸರ್.
ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಆಯ್ತು ಮೇಡಮ್, ಈಗ ಪ್ರೆಸೆಂಟ್ ಮಾತಾಡ್ಬೇಕಂತ ಅವ್ರ ಹತ್ರನೇ ಕೇಳಿ ಅಂತ ಹೇಳ್ತಾರೆ.
ಸರ್, ಪ್ರತಿದಿನ ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ನಾವು ಒಂಬತ್ತುವರೆಗೆ ಸ್ಕೂಲ್ಗೆ ಹೋಗ್ತೀವಿ, ನಾಲ್ಕೂವರೆ ತನಕ ಪರ್ಮನೆಂಟ್ ಟೀಚರ್
ಈಗ ನಾನು ಒಂದು ವರ್ಷ ಅಲ್ಲಿ ಮಾಡಿದೆ ಸರ್, ಬರಲಿಲ್ಲ ಸ್ಯಾಲ್ರಿ.
ಈಗ ಆಯ್ತು, ನೀವು ನನಗೆ ಇವತ್ತು ಹೇಳಿದಿರಿ.
ಇದ್ದಂಗೆ ಇದ್ದು ಬರ್ತೀವಿ ಸರ್.
ಇನ್ನೊಂದ್ಸತಿ ಬಂದ ಬಂದಿದೆ ನೋಡಿ. ಹಾ, ಒಂದ್ ಸ್ವಲ್ಪ ಕಷ್ಟ ನಾನು ಮೀಟ್
ದಯವಿಟ್ಟು ಸರ್, ನಿಮ್ಮಿಂದ ನಮಗೊಂದು ಸಹಾಯ.
ಸಮಾಧಾನ ಮಾಡ್ಕೊಡ್ರಿ ಸರ್, ನಾಲ್ಕು ತಿಂಗಳಾಯ್ತು ಸರ್ ನಮ್ಗೆ.
ಮಾಡೋದು. ನಮ್ಮ ನಮ್ಮ ಇವ್ರು ಇಲ್ಲಿ ಇವ್ರು ಇರ್ತಾರೆ, ಅವ್ರ ಅಡ್ರೆಸ್ ಅಡ್ರೆಸ್ ಕೊಡೋರ್ಗೆ ನಮ್ಮ ಇವನು.
ಕಷ್ಟ
ಹಾ, ಅವನ್ನ ಕಾಂಟ್ಯಾಕ್ಟ್ ಮಾಡಕ್ ಹೇಳಿ, ಇವ್ನ ಇವ್ರನ್ನ ಡಿಸಿಷನ್ ಇಟ್ಕೊಂಡು ನೋಡೋಣ, ಇವ್ರಿಗೆಲ್ಲ ಏನಾರ ನಾವು ಸಹಾಯ ಮಾಡೋಣ.
ಸರ್, ನಮ್ಮ ಕಡೆಯಿಂದ ನೀವು ಅದೊಂದು ಹೆಲ್ಪ್ ಮಾಡಿಕೊಟ್ರೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಸರ್. ಸರ್ ಸರ್ ಇದೊಂದು ಇದೊಂದು ಅವರು ಸಿಂಗಲ್ ಪೇರೆಂಟು. ಅಲ್ಲಿ ದಯಾನಂದ ಸಾಗರದಲ್ಲಿ ಇದಾಗ್ಬಿಟ್ಟೈತೆ, ಪೋಸ್ಟ್ ಖಾಲಿ ಇದಾಗ್ಬಿಟ್ಟೈತೆ ಅಂತೆ ನರ್ಸಿಂಗ್ದು. ಅದೊಂದು ಸೈನ್ ಹಾಕೊಡಿ ಸರ್, ಸೈನ್ ಹಾಕೊಡಿ.
ಏನ್ ಚೇತ?